ನಮ್ಮ ಬಸ್ ಸ್ಟ್ಯಾಂಡ್ ಹತ್ರ ನಾಲ್ಕು ಚಕ್ರ ಬಾವಿ ಏನೋ ಒಂದಿತ್ತು. ಏನಪ್ಪಾ, ನಾಲ್ಕು ಚಕ್ರ ಬಾವಿ. ಅದನ್ನ ಬೋಗಸ್ ಡಾಕ್ಯುಮೆಂಟ್ ಮಾಡ್ಕೊಂಡು ಆ ಬಾವಿನ ಮೊದ್ಲು ಯಾವಾಗ್ಲೂ ಆ ಕಾಲದಲ್ಲಿ ಕೆಂಪೇಗೌಡರು ಕಟ್ಟರೋ, ಮೈಸೂರು ಮಹಾರಾಜರು ಕಟ್ಟರೋ, ಇಲ್ಲ ಯಾರು ಕಟ್ಟರೋ ಈ ದೇಶಕ್ಕೆ, ಇಲ್ಲ ಈ ನಮ್ಮ ಕೋಲಾರ ಜಿಲ್ಲೆಯ ಕೆ ಸಿ ರೆಡ್ಡಿ ಅವ್ರು ಕಟ್ಟರೋ, ಎಂ ಇ ಕೃಷ್ಣಪ್ಪನ್ ಕಟ್ಟರೋ, ಟಿ ಚೆನ್ನೈನವ್ರು ಕಟ್ಟರೋ, ಯಾರು ಕಟ್ಟರೋ ಗೊತ್ತಿಲ್ಲ. ಅಂತ ಬಾವಿನ ಆಕ್ಯುಪೈ ಮಾಡ್ಕೊಂಡು ಖಾತೆ ಮಾಡ್ಕೊಂಡು ಬಿಲ್ಡಿಂಗ್ ಕಟ್ಕೊಂಡು ಹೋಗ್ತಾರೆ. ಇವತ್ತು ಅಂತ ಜಾಗದಲ್ಲಿ ಕೆಂಪೇಗೌಡ ಸ್ಟ್ಯಾಚ್ಯೂನ ಇಡ್ರಿ, ಅಂತ ಜಾಗದಲ್ಲಿ ಇಡ್ರಿ. ನೀವು ಒಕ್ಕಲಿಗ ಸಂಘ ನೀವು ಒಪ್ಕೊಂಡು ನಾವು ಕೆಂಪೇಗೌಡ ಸ್ಟ್ಯಾಚ್ಯೂ ಅವ್ರನ್ನ ಕಾಪಾಡ್ತೀವಿ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗೆ ಪರ್ಮಿಷನ್ ಕೊಡ್ತಾರೆ. ಏನಿದೆ, ನೀವು ಒಂದು ಅಧ್ಯಕ್ಷ ಒಂದು ಲೆಟರ್ ಕೊಟ್ರೆ ಆಯ್ತು, ಕೊಡ್ತಾರೆ, ಅಲ್ಲಿ ಮಾಡಿ. ಯಾಕೆ ನೀವು ಹೌದು ತೀರ್ಮಾನ ತಗೊಂಡು ನೀವು ನಾವು ಕಾಪಾಡ್ತೀವಿ ಅಂತ ಒಂದು ಲೆಟರ್ ಕೊಡಿ, ಆಗುತ್ತೆ ಕೆಲಸ. ಆ ರೀತಿಯಲ್ಲಿ ಮಾಡಬೇಕು ಅಂತ ಆಸೆ.
ಎಷ್ಟು ಆಗೇ ಬೇಕು ಜಯಂತಿಗೆ.
ಹೌದು, ಅದಕ್ಕೆ ನಾವು ನಿಮ್ಮ ಮುಂದೆ ಎದುರುಗಡೆ ಹೇಳ್ತಾ ಇದ್ದೀವಿ,
ಜಯಂತಿಗೆ ಟಾರ್ಚರ್ ಆಗೇ ಬೇಕು. ಜಯಂತಿ ಮಾಡಲ್ಲ ನಾವು, ಜಯಂತಿ ಮಾಡಲ್ಲ.
ಆಗತ್ತೆ.
ನಾವು ಓದ್ ದುಡ್ಡಲ್ಲಿ ನಾವು ಮಾಡ್ತಾ ಇರೋದು, ನಾವು ಕೊಳ್ಳಕ್ಕಿನ ಮಾಡೋದು, ನಾವು ಓದ್ ದುಡ್ಡಲ್ಲಿ ಮಾಡೋದು.
ಜಿಲ್ಲಾಧಿಕಾರಿಗಳು ಏನಂದ್ರು, ಇರಪ್ಪ ಇರಪ್ಪ, ಜಿಲ್ಲಾಧಿಕಾರಿಗಳು ಇರಪ್ಪ ಇರಪ್ಪ ಇರಪ್ಪ, ಏನ್ ಮಾತಾಡೋದು ಏನಿಲ್ಲ.
ಯಾವ ಸರ್ಕಾರಗಳು ಕೊಡಲ್ಲ ನಮ್ಗೆ. ಸರ್, ಪ್ರಶ್ನೆಗೆ
ಜಿಲ್ಲಾಧಿಕಾರಿ ಯಾಕೆ ಮಾತಾಡ್ಬೇಕು ಅಂತಾರೆ, ಕೆಂಪೇಗೌಡರು ಒಂದು ಸಮಾಜಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಂತೂ ಅಲ್ಲ. ಯಾಕಂದ್ರೆ ಅವರು ಒಂದು ಸಮಾಜದ ವ್ಯಕ್ತಿ ಅಂತ ಏನಾದ್ರೂ ಉದ್ದೇಶ ಇದ್ದಿದ್ರೆ ನಮ್ಮ ಬೆಂಗಳೂರನ್ನ ಕಟ್ಟುವಾಗ ಒಂದೊಂದು ಜಾತಿಗೆ ಒಂದೊಂದು ಪೇಟೆ ಅಂತ ಕೊಡ್ತಾ ಇರ್ಲಿಲ್ಲ. ಎಲ್ಲಾ ಪೇಟೆಗಳು ನಂದೇ ಅಂತ ಇಟ್ಕೊಳ್ತಾ ಇದ್ರು ಅವರು. ಅವ್ರು ಎಲ್ಲರಿಗೂ ಒಬ್ಬೊಬ್ಬ ಜಾತಿಗೆ ಒಂದೊಂದು ಪೇಟೆ ಅಂತ ಕೊಟ್ಟಿದ್ದಾರೆ ಅಂದ್ರೆ ಅವರು ಎಲ್ಲಾ ಸಮಾಜದ ಸರ್ವ ಜನ ಸುಖಿನೋಭವಂತು ಅನ್ನೋ ತರ ಎಲ್ಲರ ಮನುಷ್ಯ ನಾನು, ಎಲ್ಲರ ಮಗ ನಾನು ಅನ್ನೋ ಒಂದು ಒಂದು ಪ್ರೂಫ್ ಮಾಡಿ ತೋರಿಸ್ಬಿಟ್ಟು ಹೋಗಿದ್ದಾರೆ. ನಮ್ಮ ಬೆಂಗಳೂರನ್ನ ಕಟ್ಟಿ ಎಲ್ಲರಿಗೂ ಒಂದೊಂದು ಜಾಗವನ್ನು ಕೊಟ್ಟು ತೋರಿಸ್ಬಿಟ್ಟು ಹೋಗಿದ್ದಾರೆ. ಆವತ್ತಿದ್ದ ಆ ಕಾಲದಲ್ಲಿರ್ತಕ್ಕಂಥ ದೊಡ್ಡವರು, ಆ ಕಾಲದಲ್ಲಿರ್ತಕ್ಕಂಥ ಎಲ್ಲ ಈ ಉದ್ದೇಶ ಇರೋರು ಏನಿತ್ತು ಅಂದ್ರೆ, ನಾನು ಹೆಂಗಿದ್ದೀನೋ ಅದು ಬಿಟ್ಬಿಡಿ, ನನ್ನ ಜನ ಚೆನ್ನಾಗಿರ್ಬೇಕು, ನನ್ನ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳು ಚೆನ್ನಾಗಿರ್ಬೇಕು, ಇವ್ರ ಬದುಕು ಮುಂದಿನ ದಿನಗಳಲ್ಲಿ ಹೆಂಗೆ ರೂಪಿಸ್ಕೋಬೇಕು, ಕೆರೆಗಳನ್ನ ಹೆಂಗೆ ಕಾಪಾಡ್ಕೋಬೇಕು, ರಾಜಕಾಲುವೆಗಳನ್ನ ಹೆಂಗೆ ಕಾಪಾಡ್ಕೋಬೇಕು, ಇವ್ರು ಬದುಕೋದಕ್ಕೆ ಜೀವನಾಧಾರಗಳು ಏನ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಕೆಂಪೇಗೌಡರಿಗಾಗ್ಬೋದು, ನಮ್ಮ ಮೈಸೂರು ಮಹಾರಾಜರಿಗಾಗ್ಬೋದು, ಇವ್ರಿಗೆಲ್ಲ ಇತ್ತು. ಇವತ್ತೇನಿದೀವಿ ಅಂದ್ರೆ ನಾವೆಲ್ಲ ಏನಿದೀವಿ ಅಂದ್ರೆ, ನಂದೇನು, ನನ್ನ ಮಕ್ಕಳಿಗೇನು, ನನ್ಗೆ ಎಷ್ಟು ಎಕರೆ ಜಮೀನು ಬೇಕು, ನನ್ ಕಮರ್ಷಿಯಲ್ ಬಿಲ್ಡಿಂಗ್ ಬೇಕು, ನನ್ಗೆ ಬಾಡಿಗೆ ಬರ್ಬೋದು, ಇಷ್ಟು ಬಿಟ್ರೆ ಜನಕ್ಕೇನಾದ್ರೂ ಮಾಡೋಣ ಅಂತ ಉದ್ದೇಶ ಇದ್ದವರು ತುಂಬಾ ಕಮ್ಮಿ ಇದ್ದಾರೆ ಇವತ್ತಿನ ಕಾಲದಲ್ಲಿ. ಆವತ್ತು ಅದೇ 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 ಲೈನ್ ಬರ್ತಾ ಇದೆ, ನಾವು ರಾಜಕಾಲುವೆ ಇಲ್ದಿದ್ದೀನಿ, ರಾಜಕಾಲುವೆ ಕೆರೆ ಹತ್ರ ಬರ್ತೀನಿ. ಅದೇ ಇವತ್ತು ಹೆಂಗಾಗಿದೆ ಅಂದ್ರೆ, ಎಕ್ಸಾಂಪಲ್ಗೆ ಕೆಂಪೇಗೌಡ ಸ್ಟ್ಯಾಚ್ಯೂ ಇರಬೇಕು ಅಂತ ಹೇಳಿದ್ರು. ನಮ್ಮ ಬಸ್ ಸ್ಟ್ಯಾಂಡ್ ಹತ್ರ ನಾಲ್ಕು ಚಕ್ರ ಬಾವಿ ಏನೋ ಒಂದಿತ್ತು. ಏನಪ್ಪಾ, ನಾಲ್ಕು ಚಕ್ರ ಬಾವಿ. ಅದನ್ನ ಬೋಗಸ್ ಡಾಕ್ಯುಮೆಂಟ್ ಮಾಡ್ಕೊಂಡು ಆ ಬಾವಿನ ಮೊದ್ಲು ಯಾವಾಗ್ಲೂ ಆ ಕಾಲದಲ್ಲಿ ಕೆಂಪೇಗೌಡರು ಕಟ್ಟರೋ, ಮೈಸೂರು ಮಹಾರಾಜರು ಕಟ್ಟರೋ, ಇಲ್ಲ ಯಾರು ಕಟ್ಟರೋ ಈ ದೇಶಕ್ಕೆ, ಇಲ್ಲ ಈ ನಮ್ಮ ಕೋಲಾರ ಜಿಲ್ಲೆಯ ಕೆ ಸಿ ರೆಡ್ಡಿ ಅವ್ರು ಕಟ್ಟರೋ, ಎಂ ಇ ಕೃಷ್ಣಪ್ಪನ್ ಕಟ್ಟರೋ, ಟಿ ಚೆನ್ನೈನವ್ರು ಕಟ್ಟರೋ, ಯಾರು ಕಟ್ಟರೋ ಗೊತ್ತಿಲ್ಲ. ಅಂತ ಬಾವಿನ ಆಕ್ಯುಪೈ ಮಾಡ್ಕೊಂಡು ಖಾತೆ ಮಾಡ್ಕೊಂಡು ಬಿಲ್ಡಿಂಗ್ ಕಟ್ಕೊಂಡು ಹೋಗ್ತಾರೆ. ಇವತ್ತು ಅಂತ ಜಾಗದಲ್ಲಿ ಕೆಂಪೇಗೌಡ ಸ್ಟ್ಯಾಚ್ಯೂನ ಇಡ್ರಿ, ಅಂತ ಜಾಗದಲ್ಲಿ ಇಡ್ರಿ. ನೀವು ಒಕ್ಕಲಿಗ ಸಂಘ ನೀವು ಒಪ್ಕೊಂಡು ನಾವು ಕೆಂಪೇಗೌಡ ಸ್ಟ್ಯಾಚ್ಯೂ ಅವ್ರನ್ನ ಕಾಪಾಡ್ತೀವಿ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗೆ ಪರ್ಮಿಷನ್ ಕೊಡ್ತಾರೆ. ಏನಿದೆ, ನೀವು ಒಂದು ಅಧ್ಯಕ್ಷ ಒಂದು ಲೆಟರ್ ಕೊಟ್ರೆ ಆಯ್ತು, ಕೊಡ್ತಾರೆ, ಅಲ್ಲಿ ಮಾಡಿ. ಯಾಕೆ ನೀವು ಹೌದು, ತೀರ್ಮಾನ ತಗೊಂಡು ನೀವು ನಾವು ಕಾಪಾಡ್ತೀವಿ ಅಂತ ಒಂದು ಲೆಟರ್ ಕೊಡಿ, ಆಗುತ್ತೆ ಕೆಲಸ.
ಅದು
ಆ ರೀತಿಯಲ್ಲಿ ಬರಬೇಕು ಅಂತ ಆಸೆ.
ಎಷ್ಟು ಆಗೇ ಬೇಕು ಜಯಂತಿಗೆ. ನೆಕ್ಸ್ಟ್
ಹೌದು, ಅದಕ್ಕೆ ನಾವು ನಿಮ್ಮ ಮುಂದೆ ಎದುರುಗಡೆ ಹೇಳ್ತಾ ಇದ್ದೀವಿ,
ನೆಕ್ಸ್ಟ್ ಜಯಂತಿಗೆ ಟಾರ್ಚರ್ ಆಗೇ ಬೇಕು. ನಾವು ಈ ಜಯಂತಿ ಮಾಡಲ್ಲ, ನಾವು ಜಯಂತಿ ಮಾಡಲ್ಲ.
ಆಗುತ್ತೆ.
ಓನ್ ದುಡ್ಡಲ್ಲಿ ನಾವು ಮಾಡ್ತಾ ಇರೋದು. ನಾವು ಪಲ್ಲಕ್ಕಿಲ್ ಮಾಡೋದು ನಮ್ಮ ಓನ್ ದುಡ್ಡಲ್ಲಿ ಮಾಡೋದು.
ಜಿಲ್ಲಾಧಿಕಾರಿಗಳು ಏನಂದ್ರು, ಇರಪ್ಪ ಇರಪ್ಪ, ಜಿಲ್ಲಾಧಿಕಾರಿಗಳು ಇರಪ್ಪ ಇರಪ್ಪ ಇರಪ್ಪ, ಏನ್ ಮಾತಾಡೋದು ಏನಿಲ್ಲ.
ಯಾವ ಸರ್ಕಾರ ಕೊಡಲ್ಲ ನಮ್ಗೆ. ಬೇಕಾ ಟಾರ್ಚರು.
ಸರ್, ಪ್ರಶ್ನೆಗೆ ಉತ್ತರ ಅವ್ರು ಕೊಡ್ತಿದ್ದಾರೆ, ದಯವಿಟ್ಟು ಬೇರೆಯವರು ಡಿಸ್ಟರ್ಬ್ ಮಾಡಬೇಡಿ ಸರ್.
ಜಿಲ್ಲಾಧಿಕಾರಿ ಇದೆ, ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ರು, ಸ್ಟ್ಯಾಚುವನ್ನ ನಾವು ಇಡ್ತೀವಿ, ನಾವು ಅದನ್ನ ಕಾಪಾಡಿಕೊಳ್ಳುತ್ತೀವಿ ಅಂತ ಹೇಳಿದ್ರೆ ಆ ಪ್ರಸ್ತಾಪವನ್ನ ನಾನು ಸಿದ್ಧ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಪ್ರಸ್ತಾಪವನ್ನ ನೀವು ಕೊಡಿ ಜಿಲ್ಲಾಧಿಕಾರಿಗಳಿಗೆ, ಇಲ್ಲೇ ಸ್ಟೇಜ್ ಮೇಲೆ ಹೇಳಿದಾರಲ್ಲ. ಆ ತರ ಇವತ್ತು ಇಡೀ ಭಾರತ ದೇಶದಲ್ಲಿ ನಮ್ಮ ಕೆಂಪೇಗೌಡರನ್ನ, ಮೈಸೂರು ಮಹಾರಾಜರನ್ನ ನಾವು ನೆನೆಸ್ಕೋಬೇಕಾಗುತ್ತೆ ಯಾವತ್ತು. ಹೆಂಗೆ ಅಂದ್ರೆ, ಆ ಕಾಲದಲ್ಲಿ ಮೈಸೂರು ಮಹಾರಾಜರು, ನಮ್ಮ ಕೆಂಪೇಗೌಡರು, ಮೈಸೂರು ಮಹಾರಾಜರಿಗಿಂತ ಮುಂಚೆ ಕೆಂಪೇಗೌಡರು ರಾಜಕಾಲುವೆಗಳು, ಕೆರೆಗಳು, ಜನಕ್ಕೆ ಮುಂದಿನ ಪೀಳಿಗೆಗೆ ಇವರಿಗೆಲ್ಲ ಜೀವನಾಧಾರ ಏನಾಗಬೇಕು ಅಂತ ಒಂದನ್ನ ಮುನ್ನಾಲೋಚನೆಯನ್ನು ಇಟ್ಕೊಂಡು ಅವ್ರು ಅವತ್ತು ಕೆರೆಗಳು, ಕುಂಟೆಗಳೆಲ್ಲ ಮಾಡಿದ್ರು. ಇವಾಗ ನಾವೇನ್ ಮಾಡ್ತಾ ಇದೀವಿ, ಕುಂಟೆನೂ ಮುಚ್ಚಿಬಿಟ್ವಿ, ಕೆರೆನೂ ಒತ್ತುವರಿ, ಕೆರೆನಲ್ಲಿ ಏನಾದ್ರೂ ಸರ್ವೆ ಮಾಡಕ್ ಹೋದ್ರೆ ಆಫೀಸರ್ಸ್ ಮೇಲೆ ಗಲಾಟೆಗಳು, ಒತ್ತುವರಿ ಮಾಡಬಾರ್ದು, ಒತ್ತುವರಿ ಆಗಿರೋದು ಬಿಡ್ಸಕ್ ಹೋದ್ರೆ ಗಲಾಟೆಗಳು ಮಾಡ್ತಾರೆ. ಈ ಸಂಪ್ರದಾಯ, ಈ ಸಂಸ್ಕೃತಿ ಕೆಂಪೇಗೌಡರು ಕಲಿಸಿರೋದಲ್ಲ, ಮೈಸೂರು ಮಹಾರಾಜರು ಕಲಿಸಿರೋದಲ್ಲ, ಕೆ ಸಿ ರೆಡ್ಡಿಯವರು, ಕುವೆಂಪುನವರು, ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲಿಸಿರುವಂತ ಪದ್ಧತಿ ಅಲ್ಲ. ಅವರೆಲ್ಲ ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರೋರು, ಈ ದೇಶದ ಜನಕ್ಕೋಸ್ಕರ ಪ್ರಾಣ ಕೊಟ್ಟಿರೋರು. ನಮ್ಮ ಮಕ್ಕಳು ಹೆಂಗ ಮುಂದಿನ ದಿನಗಳಲ್ಲಿ ಮುಂದೆ ಬರಬೇಕು ಅನ್ನೋದು ಇವತ್ತು ನಾವೇನೋ ನೆಮ್ಮದಿಯಾಗಿ ಊಟ ಮಾಡ್ತಾ ಇದೀವಿ ಅಂದ್ರೆ ಈ ಎಲ್ಲ ದೊಡ್ಡ ನಾಯಕರು ಕಾರಣ. ಅದಕ್ಕೆ ಕೆರೆಗಳನ್ನ, ಕುಂಟೆಗಳನ್ನ, ಸರ್ಕಾರಿ ಜಾಗಗಳನ್ನ, ರಾಜಕಾಲುವೆಗಳನ್ನ, ದಾರಿಗಳನ್ನ ಯಾರು ಮುಚ್ಚೋಕ್ ಹೋಗ್ಬೇಡಿ. ಒಂದು ಕೆರೆ ಏನಾದ್ರೂ ಒತ್ತುವರಿ ಮಾಡಿದ್ರೆ ಒಂದು ಕುಟುಂಬ ಹೋದಂಗೆ. ಅದು ಗೊತ್ತಿಲ್ಲ, ಕೆರೆನ ಒತ್ತುವರಿ ಮಾಡೋದು, ಕುಂಟೆನ ಒತ್ತುವರಿ ಮಾಡೋದು ಎಷ್ಟು ಡೇಂಜರ್ ಅಂತ ಗೊತ್ತಿಲ್ಲ. ಯಾರಾದ್ರೂ ಕೆರೆ ಕುಂಟೆಗಳ ಒತ್ತುವರಿ ಮಾಡಿರೋ ಫ್ಯಾಮಿಲಿಗಳು ನೋಡಿ ಅವ್ರಿಗೆ ಯೋಚನೆ ಮಾಡಿ ಹೆಂಗಿರ್ತಾರೆ ಏನಿರ್ತಾರೆ ಅನ್ನೋದನ್ನ. ಆದ್ರಿಂದ ಇವತ್ತು ನಾವ್ ಹೆಂಗ್ ನೆನ್ಸ್ಕೋಬೇಕು ಅಂತ ಹೇಳಿದ್ರೆ, ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ದನ್ನ ನೆನ್ಸ್ಕೊಳ್ತೀವಿ. ಏಷ್ಯಾಗೆ ಮೊದಲು ಕಣ್ಣಾಸ್ಪತ್ರೆ ಮಾಡಿದ್ ನಮ್ಮ ಮೈಸೂರು ಮಹಾರಾಜರು ಮಿಂಟೋ ಹಾಸ್ಪಿಟ್ಲ್ ಗೊತ್ತಾ ಯಾರಿಗಾನ? ಮಿಂಟೋ ಹಾಸ್ಪಿಟ್ಲ್ ಇದೆಯಲ್ಲ, ಮಿಂಟೋ ಹಾಸ್ಪಿಟಲ್ನ ಏಷ್ಯಾಗೆ ಫಸ್ಟ್ ಕಣ್ಣಾಸ್ಪತ್ರೆ ಮಾಡಿದ್ರು ಆ ಕಾಲದಲ್ಲಿ ಮೈಸೂರು ಮಹಾರಾಜರು. ಇವರೆಲ್ಲ ಏನ್ ಆಲೋಚನೆ ಆಲೋಚನೆ ಇತ್ತವ್ರು, ಇವರೆಲ್ಲ ಯಾವ ಮಟ್ಟಕ್ಕೆ ಆಲೋಚನೆ ಮಾಡಿದ್ದವರು? ನಮ್ಗೆ ಅದರಲ್ಲಿ ಟೆನ್ ಪರ್ಸೆಂಟ್ ಆಲೋಚನೆ ಇದೆ ಇವತ್ತು. ನನ್ನ ಮಗನ್ನ ಏನು ಓದಿಸ್ಬೇಕು, ಅವ್ರು ಏನಾಗ್ಬೇಕು, ನನಗೆ ಎಷ್ಟು ಬಿಲ್ಡಿಂಗ್ ಬೇಕು, ಎಷ್ಟು ಎಕರೆ ಜಮೀನು ಬೇಕು, ಅಷ್ಟೇ, ಬೇರೆ ಏನೂ ಇಲ್ಲ. ಅದನ್ನ ಯಾವತ್ತೂ ಇಲ್ಲ. ಒಂದು ಮನುಷ್ಯ ಹುಟ್ಟಿದ ಮೇಲೆ ಏನ್ ಸಮಾಜಕ್ಕೆ ಕೊಡುಗೆ ಅನ್ನೋದನ್ನ ನಾವು ನೆನ್ಸ್ಕೋಬೇಕು. ನಾವು ಇವತ್ತು ಯಾಕೆ ಚೆನ್ನೈನವ್ರು ನೆನ್ಸ್ಕೊಳ್ತೀವಿ ನಾವು? ಸಮಾಜಕ್ಕೆ ಕೊಡುಗೆ ಇದೆ ರೀ, ಈ ಜಿಲ್ಲೆಗೆ ಕೊಡುಗೆ ಇದೆ, ರಾಜ್ಯಕ್ಕೆ ಕೊಡುಗೆ ಇದೆ. ಎಂ ಇ ಕೃಷ್ಣಪ್ಪನವರು, ಕೆ ಸಿ ರೆಡ್ಡಿ ಅವರು, ಇವನ್ನೆಲ್ಲ ಯಾಕೆ ನೆನ್ಸ್ಕೊಂಡು ಹೋಗ್ತೀವಿ ನಾವು? ಆ ಥರ ನಮ್ಮನ್ನು ಯಾರಾದ್ರೂ ನೆನ್ಸ್ಕೊಳ್ಳುವಂಥ ಸ್ಥಿರದಾಯವಾದಂಥ ಕೆಲಸಗಳನ್ನ ನಾವು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶಗಳಾಗಿದೆ. ಖಂಡಿತವಾಗ್ಲೂ ಅಂತದ್ ಮಾಡ್ತೀವಿ. ಕೆಂಪೇಗೌಡರು, ನಾನು ತೊಂಬತ್ತೆಂಟರಲ್ಲಿ ನನಗೆ ಹದಿನೆಂಟೇ ವಯಸ್ಸು, ನೈಂಟಿ ಏಯ್ಟಲ್ಲಿ ಏಯ್ಟೀನ್ ಏಜ್ ನನಗೆ. ಮುಳುಬಾಗ್ಲಲ್ಲಿ ಒಂದು ಕಾರ್ಯಕ್ರಮ ಮಾಡೋದು ನಮ್ಮ ಕೆ ವಿ ಶಂಕರಣ್ಣ ಅವರಿಗೆ ಜ್ಞಾಪಕ ಇರಬೇಕು. ನಾವು ಆವಾಗ ಬಾಲಗಂಗಾಧರ ನಾಥಸ್ವಾಮಿ ಅವ್ರನ್ನ ಕರ್ಕೊಂಡು ಬಂದು ತೊಂಬತ್ತೆಂಟರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ ಮುಳುಬಾಗ್ಲಲ್ಲಿ. ಅಂತ ಕಾರ್ಯಕ್ರಮ ಇವತ್ತರೆಗೂ ನೋಡೋಕ್ಕಾಗಿಲ್ಲ ನಮ್ಮ ಕೈನಲ್ಲಿ. ಎಲ್ಲಿಂದ ಎಲ್ಲಿಗೋ ಜನ. ಹದಿನೆಂಟು ವಯಸ್ಸಲ್ಲಿ ನಾನು ಅಲ್ಲಿ ಕಾರ್ ನಿಲ್ಸ್ಕೊಂಡು ಇದೀನಿ ನಾನಲ್ಲಿ. ಈ ಜನ ನೋಡ್ಬಿಟ್ಟು ಭಯ ಆಗ್ಬಿಟ್ಟು ಕಾರ್ ಎತ್ಕೊಂಡು ಹೋಗ್ಬಿಟ್ಟು ನಾನು ಒಂದು ಮಾನ್ಯ ಸ್ವಾಮಿ ದೇವಸ್ಥಾನ ಹತ್ರ ನಿಲ್ಸ್ಬಿಟ್ಟು ಬಂದು ನೋಡ್ಕೊಂಡಿದ್ದೆ. ಜನ ಅಷ್ಟು ಜನ ಸೇರಿದ್ರು. ಎಲ್ಲೋಯ್ತ ಪ್ರೀತಿ, ಎಲ್ಲೋಯ್ತ ಉತ್ಸಾಹ? ಆ ಉತ್ಸಾಹ ಪ್ರೀತಿ ಇರ್ಬೇಕು, ಕೆಂಪೇಗೌಡರು ಕೊಟ್ಟಿರೋದು ಇರಬೇಕು ಅಂತ ನಾನು ಹೇಳ್ತಾ, ಇವತ್ತು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಪ್ರೀತಿಯಾದಂಥ ಕಾರ್ಯಕ್ರಮ. ಬರೋ ವರ್ಷ ಎಲ್ಲರೂ ತೀರ್ಮಾನ ಮಾಡಿ ಇಲ್ಲಿಂದಾನೇ ಆರಂಭ ಮಾಡಿ. ಏನು ಒಕ್ಕಲಿಗರ ಸಂಘದ ಜಾಗ ಇದೆ, ಎದುರುಗಡೆ ಇದೆ, ಇಲ್ಲಿಂದ ಸ್ಟಾರ್ಟ್ ಮಾಡಿ, ಇಲ್ಲಿ ಕಾರ್ಯಕ್ರಮವನ್ನು ಮಾಡಿ, ಎಲ್ಲವನ್ನ ಸಂದೇಶವನ್ನು ತಗೊಂಡು ಕೆಂಪೇಗೌಡರಂದ್ರೆ ಏನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಏನು, ಕುವೆಂಪು ಅವರಂದ್ರೆ ಏನು, ಯಾರು ಏನೇನು ಮಾಡಿದ್ರು, ಈ ದೇಶಕ್ಕೋಸ್ಕರ ಏನು ಮಾಡಿದ್ರು ಅನ್ನೋದನ್ನ ತಿಳ್ಕೊಂಡು ಮಕ್ಕಳಿಗಾದ್ರೂ ಮಾಹಿತಿಯನ್ನ ಕೊಡ್ತಾ ಹೋಗೋಣ. ಈಗ ಹುಟ್ಟಿರುವಂತ ಮಕ್ಕಳಿಗೆ ಮಾಹಿತಿಯನ್ನ ಕೊಡ್ಕೊಂಡು ಹೋಗೋಣ. ಇವತ್ತು ಮಕ್ಕಳಿಗೆಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ, ಊಟ ಮಾಡಿಸ್ಬೇಕಂದ್ರೆ ಮೊಬೈಲ್ ಕೈ ಕೊಟ್ಬಿಟ್ಟು ಊಟ ಮಾಡಿಸೋದು, ಮೊಬೈಲ್ ನೋಡ್ತಾ ಇದ್ರೆ ಊಟ ಬಲಾತ್ಕಾರ, ಅದು ಬಲಾತ್ಕಾರವಾಗಿ ಊಟ ಮಾಡಿಸೋದು. ಈ ಪದ್ಧತಿ ಹೇಳ್ಕೊಟ್ಟಿಲ್ಲ ನಮಗೆ. ಆ ಪದ್ಧತಿಗಳನ್ನ ಬಿಡ್ಬೇಕು ನಾವೆಲ್ಲರೂ. ಆ ಪದ್ಧತಿಗಳನ್ನ ಬಿಟ್ಟು ಕೆಂಪೇಗೌಡರು ಕೊಟ್ಟಿರುವಂತದ್ದು, ಬಾಬಾ ಸಾಹೇಬರು ಕೊಟ್ಟಿರುವಂತಹ ಮಾರ್ಗದರ್ಶಿಗಳು ನಮ್ಗೆ ಈ ದಾರಿನಲ್ಲೆಲ್ಲ ನಾವು ಹೋಗ್ಬೇಕು, ಈ ದಾರಿಲಿ ಹೋಗ್ಬೇಕು ಅಂತ ಹೇಳ್ತಾ ಇವತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಆ ಮಹಾನ್ ಮಹಾನ್ ವ್ಯಕ್ತಿ ಕೆಂಪೇಗೌಡರಿಗೆ ಪಾದಗಳಿಗೆ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತಾ.